ಹಾಯ್ ಪುಟಾಣಿಗಳೇ, ಅಣ್ಣವರೇ ನಮಸ್ಕಾರ. ಇವತ್ತು ಸುಂದರವಾದ ಕಥೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವೆಲ್ಲ ನನ್ನ ಕತೆಗೆ ಲೈಕು ಕಾಮೆಂಟ್ನ ತಪ್ಪದೇ ಹಾಕಿ, ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬು ಆಗಿ. ನಿಮಗೆ ಒಳ್ಳೊಳ್ಳೆ ಕಥೆಗಳು ಬರ್ತವೆ. ಆಯ್ತಲ್ಲ, ಶುರು ಮಾಡ್ಬೋದಲ್ಲ? ಹಾಂ, ಒಂದು ಸುಂದರವಾದ ಕಾಡಿನಲ್ಲಿ ಒಂದು ಹಳೆಯ ಮೇಕೆ ಇರುತ್ತದೆ. ಆ ಮೇಕೆಗೆ ಏಳು ಜನ ಮರಿ ಮೇಕೆಗಳು ಇದ್ದಾವೆ. ಅದೇ ಕಾಡಿನಲ್ಲಿ ಒಂದು ಆಸೆ ಬುರುಕ ತೋಳ ಅಲ್ಲೇ ವಾಸ ಮಾಡ್ತಾಯಿತ್ತು. ಆ ತೋಳನಿಗೆ ಮೇಕೆ ಮರಿಗಳನ್ನ ತಿನ್ನಬೇಕು ಅಂತ ಸುಮಾರು ದಿನದಿಂದ ಹೊಂಚಾಕೊಂಡು ಕಾಯ್ತಾ ಇತ್ತು. ಹೀಗೆ ಕಾಲ ಕಳೀತಾ ಇರಬೇಕಾದ್ರೆ ತಾಯಿ ಮೇಕೆ ಸಿಟಿಗೋಗಿ ನಿಮಗೆ ಒಳ್ಳೆಯ ಆಹಾರ ತಗೊಬರ್ತೀನಿ, ಮಕ್ಕಳೇ ಏಳು ಜನನೂ ನನ್ನ ಮುಂದೆ ಬನ್ನಿ, ನಿಮಗೆ ಒಂದು ಗುಟ್ಟನ್ನು ಹೇಳ್ಬೇಕಾಗಿದೆ ಅಂತೇಳಿ ಏಳು ಮೇಕೆನೂ ಕರೀತವೆ. ಆವಾಗ ಏಳು ಮೇಕೆ ಮರಿಗಳು ಬಂದು, ಅಮ್ಮ ನಮ್ಮ ಕರೆ ಕರ್ ನನ್ನನ್ನು ಕರೆದ ಉದ್ದೇಶವಾದರೂ ಏನು ಅಂತ ಕೇಳ್ತವೆ. ಆಗ ತಾಯಿ ಮೇಕೆ ಹೇಳುತ್ತೆ, ಓ ನನ್ನ ಮುದ್ದಿನ ಮಕ್ಕಳೇ, ನಾನು ಹೇಳುವುದನ್ನು ನೀವು ಸರಿಯಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಏಳು ಜನ ಮೇಕೆ ಮರಿಗಳಿಗೂ ನಾನು ಇವತ್ತು ಸಿಟಿ ಹೋಗಿ ಒಳ್ಳೆಯ ಆಹಾರ ತಗೊಬರ್ತೀನಿ. ನಾನು ಮನೆಯಿಂದ ಹೊರಗಡೆ ಹೋದ್ಮೇಲೆ ನಾನು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಯಾರೇ ಬಂದು ಬಾಗಿಲು ಬಡಿದ್ರೂ ಕೂಗಿದ್ರೂ ನೀವು ಯಾರೂ ಬಾಗಿಲು ತೆಗಿಬೇಡಿ ಅಂತ ಕಿವಿ ಮಾತಾ ಹೇಳ್ತಾ ಇದೆ. ಪಕ್ಕದಲ್ಲಿರುವ ತೋಳ ವೇಷ ಮರೆಸಿಕೊಂಡು ಬರ್ತಾನೆ. ಅವನಿಗೆ ವಾಯ್ಸು ಕೂಡ ಬದಲಾವಣೆ ಮಾಡ್ಕೊಳ್ಳೋ ಶಕ್ತಿ ಇದೆ. ಅವನು ಬೇರೆ ಯಾವುದಾದ್ರೂ ಧ್ವನಿನಲ್ಲಿ ಬಾಗಿಲು ತೆಗೀರಿ, ನಿಮ್ಮ ಅಮ್ಮ ಬಂದಿದ್ದೀನಿ ಅಂತ ಬಾಗಿಲು ಬಡಿದ್ರೆ ನೀವು ಯಾವುದೇ ಕಾರಣಕ್ಕೂ ಬಾಗಿಲು ತೆಗಿಬೇಡಿ ಅಂತ ಹೇಳುತ್ತೆ. ಅವನು ಬಂದಾಗ ನೀವೇನಾದರೂ ಬಾಗಿಲು ತೆಗೆದುಬಿಟ್ರೆ ನಿಮ್ಮ ಏಳು ಮಂದಿನೂ ತಿಂದಾಕ್ಬಿಡ್ತಾನೆ. ಅವನಿಗೆ ಕಾಲುಗಳು ಕಪ್ಪಾಗಿರ್ತವೆ, ದಪ್ಪದಾಗಿರ್ತದೆ.
ಅದರಿಂದ ನೀವು ಬಾಗಿಲು ತೆಗಿಬೇಡಿ ಅಂತ ಹೇಳುತ್ತೆ. ನೀವು ಇಲ್ಲ ಸಮಯದಲ್ಲಿ ನಾವು ಬಾಗಿಲು ತೆಗಿಯೋಕೆ ಹೋಗಲ್ಲ, ನಾವೆಲ್ಲ ತುಂಬ ಸೇಫಾಗಿರ್ತೀವಿ. ಚಿಕ್ಕ ತಮ್ಮಯ್ಯನೂ ಕೂಡ ಆಚೆ ಈಚೆ ಕಳುಹಿಸೋದಿಲ್ಲ, ಅವನ ರಕ್ಷಣೆಯನ್ನು ಕೂಡ ಚೆನ್ನಾಗಿ ಮಾಡ್ತೀವಿ ಅಂತ ಎಲ್ಲ ಮೇಕೆಗಳು ಮರಿಗಳು ಹೇಳ್ತವೆ. ಅದಕ್ಕೆ ಜೋಪಾನ ಜೋಪಾನಾಗಿ ಬಾಗಿಲು ಹಾಕ್ಕೊಂಡು ಎಲ್ಲ ಮನೆ ಒಳಗಡೆ ಕೂತ್ಕೊಳ್ಳಿ ಅಂತೇಳಿ ತಾಯಿ ಮೇಕೆ ಹೇಳ್ಬಿಟ್ಟು ಹೊರಗಡೆ ಹೋಗುತ್ತೆ. ಅಲ್ಲೇ ಹೊಂಚಾಗ್ತಾ ಇದ್ದ ಒಂದು ತೋಳ, ಆ ಮೇಕೆ ಮರಿಗಳಿದ್ವಲ್ಲ ಶೆಡ್ಡು, ಆ ಶೆಡ್ಡು ಬಂದ್ಬಿಟ್ಟು ಬಾಗಿಲು ಬಡಿತದೆ. ಆಗ ತೋಳ ಬಂದ್ಬಿಟ್ಟು, ಓ ನನ್ನ ಮುದ್ದಿನ ಮಕ್ಕಳೇ, ಪ್ಲೀಸ್ ಓಪನ್ the door, ನಿಮ್ಮಮ್ಮ ಬಂದಿದ್ದೀನಿ, ನಿಮಗೆಲ್ಲ ಒಳ್ಳೆ ಆಹಾರ ತಂದಿದ್ದೀನಿ ಅಂತ ಹೇಳುತ್ತೆ. ಅದರಲ್ಲಿ ಏಳು ಜನ ಮೇಕೆ ಮರಿಗಳಲ್ಲಿ ದೊಡ್ಡ ಮೇಕೆ ಒಂದು ಇತ್ತಲ್ಲ, ಆ ಮರಿ ಅನ್ನತ್ತೆ ಮೇಲ್ಗಡೆ ಹತ್ತು ನಿಂತ್ಕೊಂಡು ನೋಡುತ್ತದೆ. ತೋಳ ಬಂದು ಆಚೆ ನಿಂತಿದೆ. ಆಗ ಸಾಂಬಾರು ಪುಡಿನ ತಗೊಂಡು ಬಂದು ಮೇಲ್ಗಡೆಯಿಂದ ಆ ತೋಳನ ತಲೆ ಮೇಲೆ ಎರಚ್ಬಿಡ್ತದೆ. ಎರಚ್ಬಿಟ್ಟಾಗ ಅದು ಕಣ್ಣೂರಿ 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 ಅಂತೇಳಿ ಬಾಯಿ ಬಡ್ಕೊಂಡು ಓಡ್ಬಿಡ್ತದೆ. ಆವಾಗ ಮೇಕೆ ಮರಿಗಳಂತವೆ, ನೀನು ಯಾವುದೇ ವೇಷದಲ್ಲಿ ನೀನು ಯಾವುದೇ ವಾಯ್ಸ್ನಲ್ಲಿ ಬಂದು ಕೂಗಿದ್ರೂ ನಾವು ಬಾಗಿಲು ತೆಗೆಯಲ್ಲ, ನಮ್ಮಮ್ಮನ ವಾಯ್ಸು ಭಾಳ ಸ್ವೀಟಾಗಿದೆ, ನಮಗೆ ಗೊತ್ತು, ನಿಂದು ಭಾಳ ಹಾರ್ಡು, ನೀನು ಮೋಸಗಾರ ತೋಳ, ನಮಗೆ ಗೊತ್ತಾಗೋಯ್ತು ಅಂತ ಮೇಕೆ ಮರಿಗಳು ಮನೆ ಒಳಗಡೆ ಕೂತ್ಕೊಂಡು ರಿಪ್ಲೈ ಕೊಡ್ತವೆ. ಆವಾಗ ತೋಳ ನಿರಾಸೆ ಆಯಿತು. ಆವಾಗ ತೋಳ ಏನು ಮಾಡ್ತು, ವಾಯ್ಸ್ ಸರಿ ಇಲ್ಲ ಅಂತ ಮೇಕೆ ಮರಿಗಳು ಏಳು ಬಿಟ್ರು ಏಳು ಇದ್ದವಲ್ಲ, ಅದಕ್ಕೆ ವಾಯ್ಸನ್ನು ಸರಿ ಮಾಡೋಕ್ಕೋಸ್ಕರ ಆ ಕಡೆ ಈ ಕಡೆ ನೋಡುತ್ತೆ. ಅಲ್ಲಿ ಜೇನು ಗೂಡು ಕಟ್ಟಿರುತ್ತದೆ. ಆವಾಗ ಜೇನನ್ನು ತಿಂದು ವಾಯ್ಸ್ನ ಸರಿ ಮಾಡ್ಕೊಳ್ಳೋ ಅಂಥೇಳಿ ಜೇನು ಗೂಡು ಕಟ್ಟಿತ್ತಲ್ಲ ಅತ್ಲಾಗೆ ಓಡುತ್ತದೆ. ಆವಾಗ ತೋಳ ನೆಲದಲ್ಲಿ ಬಿದ್ದಿರುವಂಥ ಕಲ್ಲನ್ನು ತಗೊಂಡು ಜೇನುಗೂಡಿಗೆ ಹೊಡಿತದೆ. ಆವಾಗ ಜೇನುಗಳೆಲ್ಲ ತೋಳನಿಗೆ ಕಚ್ಚಕ್ಕೆ ಎಲ್ಲ ಗುಂಪು ಕಟ್ಕೊಂಡು ಓಡ್ಬೋತವೆ. ಆಗ ತೋಳ ನಾನು ಕೆಟ್ಟನಲ್ಲಪ್ಪೋ ಅಂತೇಳಿ ಪಕ್ಕದಲ್ಲಿ ನದಿ ಇರ್ತದೆ, ನದಿ ಒಳಗಡೆ ಹೋಗಿ ಮುಳುಗ್ಬಿಡ್ತದೆ. ಆಗ ಜೇನಿನ ಮರಿಗಳು ತಮ್ಮಷ್ಟಿಗೆ ತಾವೇ ಹಾರ್ಕೊಂಡು ಬೇರೆ ಕಡೆ ಹೋಗ್ಬಿಡ್ತವೆ. ಆವಾಗ ನರಿ ತೋಳ ಮೇಲೆದ್ದು ನೋಡ್ತದೆ, ಜೇನು ಇರಲ್ಲ. ಆಗ ಮೆಲ್ಲಗೆ ನದಿಯಿಂದ ಈಚೆ ಬಂದು ಮರಕತ್ತಿ ಜೇನೆಲ್ಲ ಚೆನ್ನಾಗಿ ತಿನ್ಕೊಂಡು ಆಗ ವಾಯ್ಸ್ನ ಬದಲಾವಣೆ ಮಾಡ್ಕೊಂಡು ಪುನಃ ಮೇಕೆ ಶೆಡ್ಡಿಗೆ ಮತ್ತೆ ಬರ್ತದೆ. ಮತ್ತೆ ವಾಯ್ಸ್ನ ಚೇಂಜ್ ಮಾಡ್ಕೊಂಡು ತೋಳ, ಓ ಮುದ್ದಿನ ಮಕ್ಕಳೇ, ನಾನು ಪರೀಕ್ಷಿಸಲು ಹಾಗೆ ಮಾಡಿದೆ. ನಾನು ನಿಜವಾಗಿ ನಿಮ್ಮ ಏಳು ಜನಕ್ಕೂ ತಾಯಿ ಬಂದಿದ್ದೇನೆ, ಬಾಗಿಲು ತೆಗೀರಿ ಅನ್ನುತ್ತಾ ಸ್ಟೈಲಾಗಿ. ಅದರಲ್ಲಿ ದೊಡ್ಡ ಮೇಕೆ ಮರಿಯೊಂದು, ನೀನು ನಿಜವಾಗಿ ನಮ್ಮ ತಾಯಿ ಆಗಿದ್ದರೆ ಕಾಲನ್ನು ಈ ಗೂಡಿನಲ್ಲಿ ಒಳಕ್ಕೆ ತಳ್ಳು ಅಂತ ಕೇಳುತ್ತೆ. ಆವಾಗ ತೋಳ ಏನು ಮಾಡ್ತದೆ, ಬಾಗಿಲು ಸಂದಿಯಲ್ಲಿ ಸ್ವಲ್ಪ ಕಿಂಡಿ ಇರ್ತದೆ, ಆ ಕಿಂಡಿ ಒಳಗಡೆ ಕಾಲನ್ನು ತಳ್ಳುತ್ತೆ. ಆವಾಗ ಇನ್ನೊಂದು ಮೇಕೆ ಮರಿ ತಮ್ಮ ಮನೆಯಲ್ಲಿದ್ದಂಥ ಒಂದು ಸುತ್ತಿಗೆಯನ್ನು ತೆಗೆದು ಕಾಲ ಮೇಲೆ ಜಜ್ಜಿ ಜಜ್ಜಿ ಬಿಡ್ತದೆ. ಆಗ ಹೇಳ್ತವೆ ಮೇಕೆ ಮರಿ, ನಮ್ಮ ತಾಯಿಯ ಕಾಲು ಬೆಳ್ಳಗಿದೆ, ನಿನ್ನದು ಕರಿಕಾಲು, ನಮ್ಮನ್ನು ಪೆದ್ರು ಅಂತ ತಿಳ್ಕೊಂಡು ನೀನು ವಾಯ್ಸು ವೇಷ ಎಲ್ಲನೂ ಬದಲಾಯಿಸ್ಕೊಂಡು ಬರ್ತೀಯ ತೋಳ, ನಾವು ಅಷ್ಟು ಸುಲಭದಲ್ಲಿ ಬಾಗಿಲು ತೆಗೆದಿಲ್ಲ, ಒಯ್ತಾ ಇರು ಅಂತ ಮೇಕೆ ಮರಿಗಳೆಲ್ಲ ತೋಳನಿಗೆ ಹೇಳ್ತವೆ. ಆಗ ತೋಳ ಕೆಟ್ಟಲ್ಲಪ್ಪು ನನ್ನ ಕಾಲು ಜಜ್ಜಾಕ್ಬಿಟ್ರಲ್ಲಪ್ಪು ಅಂದ್ಬಿಟ್ಟು ಬಾಯಿ ಬಿಡ್ಕೊಂಡು ಓಡ್ಬಿಡ್ತದೆ. ಮತ್ತೆ ತೋಳ ಏನು ಮಾಡುತ್ತೆ ಗೊತ್ತೇ? ತೋಳ ಏನು ಮಾಡ್ತು, ಒಂದು ಗ್ರಾಮಕ್ಕೆ ಭೇಟಿ ಕೊಡ್ತು, ಗಿರಣಿ ಅಂಗಡಿ ಅಂತಂಕೆ. ಅಲ್ಲಿ ಜನಗಳೆಲ್ಲ ತುಂಬ ಕವರ್ ಮಾಡಿದ್ದಾರೆ, ಜಾಸ್ತಿ ಜನ ಇದ್ದಾರೆ. ಆಗ ಜನಗಳೆಲ್ಲ ತೋಳ ಊರು ಬಂದ್ಬಿಡ್ತು, ತೋಳ ಊರು ಬಂದ್ಬಿಡ್ತು ಅಂತೇಳಿ ಕಲ್ಲು ದೊಣ್ಣೆಗಳೆಲ್ಲ ತಗೊಂಡು ಓಡೋಕೆ ಶುರು ಮಾಡಿಬಿಟ್ರು. ಆಗ ತೋಳ, ಅಯ್ಯಯ್ಯೋ ಪೋಯ್, ನಾನು ಇದ್ದದ್ದು ಕೆಟ್ಟದ್ದಲ್ಲ ಪೋಯ್ ಅಂತ ಬಾಯಿ ಬಿಡ್ಕೊಂಡು ಬೇರೆ ಕಡೆ ದಾರಿ ಮಾಡ್ಕೊಂಡು ಗಿರಣಿಯವರ ಅಂಗಡಿ ತಲ ಗಿರಣಿ ಅಂಗಡಿ ಅವನು ಮನೆಗೆ ಯಾವ ಕಷ್ಟ ಬಿದ್ದು ಒಂದು ಸ್ವಲ್ಪ ಮನೆ ಒಳಗಡೆ ಸೇರ್ಕೊತು. ಆವಾಗ ಗಿರಣಿ ಮಾಲೀಕ ಹೇಳ್ತಾ, ಏನು ತೋಳ ಏನು ಬನ್ನಿ ಅಂತ ಕೇಳುತ್ತೆ. ಅದಕ್ಕೆ ತೋಳ, ನನ್ನ ಕಾಲು ಕಪ್ಪಾಗಿದೆ, ಬಿಳುಪು ಮಾಡಿಬಿಡು, ಬಣ್ಣ ಹೊಡೆದ್ಕೊಡು ಒಂದು ಸ್ವಲ್ಪ ಅಂತ ಕೇಳ್ತದೆ. ಅದಕ್ಕೆ ಗಿರಣಿ ಅವನು ಆ ಕಾಲಿಗೆಲ್ಲ ಬಿಳಿ ಬಣ್ಣ ಹೊಡೆದು ಕಳಿಸ್ಕೊಡ್ತಾನೆ. ಆವಾಗ ಮತ್ತೆ ತೋಳ ಮೇಕೆ ಮರಿ ಶೆಡ್ಗೆ ಬರ್ತದೆ. ಆಗ ಬಂದು ಹಾಗೆ ಟಕ ಟಕ ಸದ್ದು ಮಾಡ್ತದೆ. ನಾನು ಈಗ ನಿಜವಾಗೂ ನಿಮ್ಮ ಅಮ್ಮ ಬಂದಿದ್ದೀನಿ, ಬಾಗಿಲು ತೆಗೀರಿ ಅಂತ ತೋಳ ಕೇಳುತ್ತದೆ. ಅದಕ್ಕೆ ಮೇಕೆ ಮರಿಗಳಂತವೆ, ನೀನು ನಿಜವಾಗೂ ನಮ್ಮ ಅಮ್ಮ ಆಗಿದ್ದರೆ ಕಾಲನ್ನು ಸಂಧಿ ಕಡೆ ತೋರಿಸು ಅಂತ ಹೇಳುತ್ತವೆ. ಆವಾಗ ತೋಳ, ಓ ಸರಿ ಕಾಲು ಹಾಕ್ಬಿಟ್ಟು ಸುತ್ತ ತಕ್ಕ ಬಡ್ದಿದ್ರು, ಈಗ ಏನೇ ತಕ್ಕ ಹೊಡೆದಾರ ಅಂತ ತಿಳ್ಕೊಂಡು ಅನುಮಾನದ ಮೇಲೆ ಕಾಲ ತೋರಿಸ್ತದೆ. ಆಗ ಮೇಕೆ ಮರಿಗಳು ಮನೆ ಒಳಗಡೆ ಇದ್ಕೊಂಡು, ನಮ್ಮಮ್ಮನ ಕಾಲಿಗೆ ಉಗುರು ಹಿಂಗಿಲ್ಲ, ನಮ್ಮ ಅಮ್ಮನ ಕಾಲು ಹೆಚ್ಚಿಗೆ ಉಗುರೇ ಇಲ್ಲ, ಪ್ಲೈನಾಗಿದೆ, ನಿನ್ನ ಕಾಲಿನಲ್ಲಿ ಉಗುರು ಇಷ್ಟಿಷ್ಟು ಉದ್ದ ಇದ್ದಾವೆ, ನೀನು ನಿಜವಾಗೂ ತೋಳ ಅಂಥೇಳಿ ಮನೆ ಒಳಗಡೆನೇ ಉತ್ತರ ಕೊಡ್ತಾವೆ, ಬಾಗಿಲು ತೆಗೆದಿಲ್ಲ. ಆವಾಗ ತೋಳ ಏನು ಮಾಡ್ತದೆ, ಓ ಇದು ಗೊತ್ತಾಗುತ್ತಲ್ಲಪ್ಪ, ಏನಪ್ಪ ಮಾಡೋದು ಅಂತ ತಿಳ್ಕೊಂಡು ತನ್ನ ಮನೆಗೆ ಬರ್ತದೆ. ಮನೆ ಬಂದ್ಬಿಟ್ಟು ಊರನ್ನೆಲ್ಲ ನೈಲ್ ಕಟ್ಟರಲ್ಲಿ ಕತ್ತರಿಸ್ಕೊಂಡು ಕ್ಲೀನಾಗಿ ಏನೋ ಮೇಕೆ ಕಾಲ ಮಾಡ್ಕೊಂಡು ಪುನಃ ಮೇಕೆ ಮನೆಗೆ ಬರ್ತದೆ. ಆವಾಗ ಪುನಃ ಬಾಗಿಲು ಬಡಿದ್ಬಿಟ್ಟು, ನಾನು ನಿಮ್ಮ ಅಮ್ಮ ಬಂದಿದ್ದೀನಿ, ಬಾಗಿಲು ತೆಗೀರಿ ಅಂತ ಮತ್ತೆ ಕೇಳುತ್ತೆ. ಆವಾಗ ಕಾಲನ್ನು ಆ ಸಂಧಿ ಒಳಗಡೆ ಹಾಕು ಅಂತ ಕೇಳ್ತವೆ. ಆಗ ಕಾಲನ್ನು ಆ ಬಾಗಿಲು ಸಂದಿನಲ್ಲಿ ಒಳಗೆ ತೂರುತ್ತದೆ. ಆವಾಗ ಉಗುರು ಗಿಗುರು ಏನೂ ಇಲ್ಲ, ಎಲ್ಲ ಕಟ್ ಮಾಡ್ಕೊಂಡು ಕ್ಲೀನಾಗಿ ಬಂದಿದೆಯಲ್ಲ, ಕಾಲು ಬೆಳಗಿದೆ, ಎಲ್ಲ ಮರಿಗಳೆಲ್ಲ ಮಾತಾಡ್ಕೊಂಡು ಇದು ಅಮ್ಮನ ಕಾಲೇ, ಇದು ಕರೆಕ್ಟು ಅಂದ್ಬಿಟ್ಟು ಹೇಳಿ ಒಂದು ಪೆದ್ದ ಬುದ್ಧಿಯಿಂದ ಬಾಗಿಲು ತೆಗೆದು ಬಿಡ್ತವೆ. ಆವಾಗ ತೆಗೆದು ನೋಡ್ತವೆ, ಆ ಅಂದ್ಕೊಂಡು ತೋಳ ಆಚೆ ನಿಂತಿರ್ತದೆ. ಈಗ ನಿಮ್ಮ ಏಳು ಮಂದಿನೂ ಬಿಡೋದಿಲ್ಲ, ಎಲ್ಲರೂ ತಿಂದಾಕ್ಬಿಡ್ತೀನಿ ಅಂತ ತಿಳ್ಕೊಂಡು ಮನೆ ಒಳಗಡೆ ನುಗ್ಗುದ್ದಿ ಬಂದು ಹಿಡ್ಕೊಳಕ್ಕೆ ಶುರು ಮಾಡ್ತವೆ. ಮೇಕೆ ಮರಿಗಳೆಲ್ಲ ಒಂದು ಗಡಿಯಾರದೊಳಗಡೆಗೆ, ಒಂದು ಮಂಚದ ತಳವಾಗ, ಒಂದು ಅಟ್ಟದ ಮೇಲೆ, ಒಂದು ತೊಂಬ ಒಳಗಡೆ, ಒಂದು ಬಕೆಟ್ನೊಳಗಡೆ ಸೇರ್ಕೊತವೆ ಹೆದರ್ಕೊಂಡು.
ಆವಾಗ ತೋಳ ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಹಿಡ್ಕೊಂಡು ಆರು ಮರಿನೂ ತಿಂದಾಕ್ಬಿಡ್ತದೆ. ಒಂದು ಗಡಿಯಾರದೊಳಗೆ ನುಗ್ಕೊಂಡಿತ್ತಲ್ಲ, ಅದು ಮಾತ್ರ ಒಂದು ಪುಟಾಣಿ ಮೊಲ ಪುಟಾಣಿ ಮೇಕೆ ಜೀವಂತವಾಗದೆ ಅದು ಎದುರ್ಕೊಂಡು ಒಳಗಡೆ ಕೂತಿದೆ. ಆರು ಮೇಕೆ ಮರಿ ತಿಂತಲ್ಲ ತೋಳ, ಹೊಟ್ಟೆ ಗುಡಣ ಆಗೋದು. ಆವಾಗ ತೋಳನ್ಗನ್ನಿಸ್ತು, ಬಾ ಇವತ್ತು ನಾನು ಸಂತೃಪ್ತಿಯಾಗಿ ತಿಂದ್ಬಿಟ್ಟಿದ್ದೀನಿ, ಹೊಟ್ಟೆ ಗುಡಾಣ ಆಗೋಯ್ತು, ನನ್ನ ಕೈಲಿ ಇನ್ನೂ ಏನೇ ಕೊಟ್ಟರು ತಿನ್ನೋಕ್ಕಾಗಲ್ಲ ಅಂತ ತಿಳ್ಕೊಂಡು ಆ ಮೇಕೆ ಮರಿ ಶೆಡ್ಡನ್ನ ಎದುರುಗಡೆ ಒಂದು ಗರಿಕೆ ಮಾಳ ಇರ್ತದೆ. ಆ ಗರಿಕೆ ಮಾಳದ ಮೇಲೆ ಅಯ್ಯಪ್ಪ ಆರಾಮಾಗಿ ನಿದ್ರೆ ಮಾಡ್ತೀನಿ, ಮನಿಕೋತೀನಿ, ಅದು ರೆಸ್ಟ್ ತಗೋತೀನಿ ಅಂತ ಮನಿಕೋತದೆ. ಅದು ಮನಿಕೊಳ್ಳೋ ಟೈಮ್ನಲ್ಲಿ ಚೆನ್ನಾಗಿ ನಿದ್ರೆ ಬಂದ್ಬಿಡ್ತದೆ. ಆವಾಗ ಮೇಕೆ ಸಿಟಿಯಿಂದ ಮರಿಗಳಿಗೆ ಅಂಥೇಳಿ ತಮಗೆ ಬೇಕಾದ ತಿಂಡಿ ತಿನಿಸುಗಳನ್ನೆಲ್ಲನೂ ಹಣ್ಣು ಹಂಪಲುಗಳೆಲ್ಲನೂ ಹಿಡ್ಕೊಂಡು ಬರ್ತಾಯಿದೆ. ಬರ್ತಾಯಿದ್ದಲ್ಲೇ ಈ ತೋಳ ಮನೆ ಮುಂದೆ ಮಲಗಿರೋದು ನೋಡ್ಬಿಟ್ಟು, ಓ ನನ್ನ ಮಕ್ಕಳನ್ನ ತಿಂದಾಕ್ಬಿಟ್ಟಿದೆ, ಏನಪ್ಪ ಗತಿ ಅಂದ್ಬಿಟ್ಟು ಮನೆ ಒಳಗಡೆ ಬರ್ತದೆ. ಅಲ್ಲಿ ಮನೆ ಸಾಮಾನುಗಳೆಲ್ಲ ಚಲ್ಲಾಂಪಿಲ್ಲಿಯಾಗಿ ಬಿದ್ದಿರ್ತವೆ, ಎಲ್ಲ ಡ್ಯಾಮೇಜ್ಗಳು ವಸ್ತುಗಳೆಲ್ಲ ಡ್ಯಾಮೇಜ್ಗಳಾಗಿರ್ತವೆ. ನೋಡ್ಬಿಟ್ಟು, ಓ ಕಂದಗಳೇ, ನೀವೆಲ್ಲ ಹೋಗ್ಬಿಟ್ರೆ ತೋಳ ತಿಂದಾಕ್ಬಿಡ್ತಾ ನಿಮ್ಮನ್ನೆಲ್ಲ, ಅಷ್ಟು ಹುಷಾರಾಗಿ ಹೇಳ್ಬಿಟ್ಟೋಗಿದ್ರು, ನೀವು ಬಾಗಿಲು ತೆಗೆದುಬಿಟ್ಟಿದ್ರಲ್ಲ, ಸರಿನಾ, ಒಬ್ಬರು ಇಲ್ವೋ ಅಂತ ಕೂಗುತ್ತೆ. ಆವಾಗ ಗಡಿಯಾರದ ಒಳಗಡೆ ಕೂತಿತ್ತಲ್ಲ ಉಂತ್ಕೊಂಡು ಆ ಮೇಕೆ, ಅಮ್ಮ ನಾನು ಇಲ್ಲಿದ್ದೀನಿ ಅಂಥೇಳಿ ಈಚೆ ಬರ್ತದೆ. ನೀನು ಆರು ಮಂದಿ ಎಲ್ಲಿ ಅಂತ ಕೇಳುತ್ತದೆ. ಆಗ ಮೇಕೆ, ಸಣ್ಣ ಮೇಕೆ, ಅಮ್ಮ ಎಲ್ಲನೂ ತೋಳ ಬಂದಿದ್ದ ಅಮ್ಮನ ವೇಷದಲ್ಲಿ ವಾಯ್ಸ್ನಲ್ಲಿ ಬದಲಾಯಿಸ್ಕೊಂಡು ಮಾತನಾಡ್ತು, ಬಾಗಿಲು ತೆಗೆದುಬಿಟ್ಟು ಎಲ್ಲ ತಿಂದಾಕ್ಬಿಟ್ಟಿದೆ, ನಾನೊಬ್ಬ ತೋಳನ ಕೈ ಸಿಕ್ಕರೆ ಅವನ ಕಡೆ ಕೂತಿದ್ದೀನಿ ಅಂತ ಹೇಳುತ್ತೆ. ಆಗ ತಾಯಿ ಮೇಕೆ ತೋಳ ಬರ್ತದೆ. ಬಂದು ನೋಡ್ತದೆ, ಹೊಟ್ಟೆ ಒಳಗಡೆ ಮರಿಗಳು ಕುಣಿತಾ ಕೂತವೆ. ಎಲ್ಲಿ? ತೋಳನ ಹೊಟ್ಟೆ ಒಳಗಡೆ. ಆವಾಗ ಮೇಕೆಗೆ ಅನ್ನತ್ತೆ, ಓ ನನ್ನ ಮರಿಗಳು ಇನ್ನೂ ಸತ್ತಿಲ್ಲ, ಇನ್ನೂ ಜೀವ ಇದೆ, ಕತ್ರಿ, ಬ್ಲೇಡು, ಚಾಕು, ಸೂಜಿ, ದಾರ ಎಲ್ಲ ತಕಬ ಅಂಥೇಳಿ ಆ ಸಣ್ಣದು ಮೇಕೆ ಇತ್ತಲ್ಲ ಆ ಮೇಕೆಗೆ ಹೇಳುತ್ತದೆ. ಅದು ಚಾಕು, ಕತ್ರಿ, ಸೂಜಿ, ದಾರ ಎಲ್ಲನೂ ತಂದು ಅದರ ಅಮ್ಮನ ಕೈಲಿ ಕೊಡ್ತದೆ. ಆಗ ಮೂಗ ಕೈ ಹಾಕಿ ನೋಡ್ತದೆ, ಗಾಢವಾದಿದ್ದರೆ ತೋಳನಿಗೆ. ಆಗ ಇದೇ ಟೈಮ್ ಸರಿ, ಇದು ಎಚ್ಚರ ಆಗೋರ ಎಚ್ಚರ ಆಗೋದ್ರಲ್ಲಿ ನನ್ನ ಮರಿಗಳೆಲ್ಲ ಆಪ್ರೇಷನ್ ಮಾಡಿ ತೆಗೆದು ಬಿಡ್ತೀನಿ ಅಂಥೇಳಿ ನೆಟ್ಟಿಗೆ ಹೊಟ್ಟೆ ಕೂದಾಕ್ಬಿಟ್ಟು ಮರಿಗಳನ್ನೆಲ್ಲ ಹೊಟ್ಟೆ ಒಳಗಿದ್ದವಲ್ಲ ಮರಿ, ಅವು ಆರು ಮರಿನೂ ಈಚೆ ತೆಗೀತದೆ.
ಆಗ ಏಳು ಮಂದಿ ಮಕ್ಕಳು ಚೆನ್ನಾಗವ್ರೆ ಅನ್ನೋದು ಗೊತ್ತಾಯಿತು. ನೀವು ಏಳು ಮಂದಿನೂ ಕೂಡ ಹೋಗಿ ದಪ್ಪ ದಪ್ಪ ಕಲ್ಲುಗಳು ತಂದ್ಬಿಡಿ ಅಂತ ಹೇಳ್ತವೆ. ಆಗ ಮೇಕೆ ಮರಿಗಳೆಲ್ಲ ಸುತ್ತಮುತ್ತ ಓಡಾಡ್ಕೊಂಡೋಗಿ ಆ ಒಂದು ಎಷ್ಟು ದಪ್ಪ ಕಲ್ಲುಗಳನ್ನ ಎಲ್ಲ ತಂದ್ಬಿಡ್ತವೆ. ಆಗ ತೋಳನ ಹೊಟ್ಟೆ ಒಳಗಡೆ ಕೂದು ಓಪನ್ ಮಾಡಿತ್ತಲ್ಲ, ಅದರೊಳಗಡೆ ಕಲ್ಲು ತುಂಬಿಟ್ಟು ಸೂಜಿ ದಾರ ಹಾಕೊಂಡು ಹೊಲ್ದು ಹಂಗೆ ಹೆಂಗಿತ್ತು ಹಂಗೆ ಮುನುಗದೆ ಹಾಗೆ ಹೊಲ್ದು ಬಿಟ್ಟು ಬಿಟ್ಬಿಟ್ಟು ತನ್ನ ಮರಿಗಳೆಲ್ಲನೂ ತನ್ನ ಒಂದು ಮನೆ ಒಳಗಡೆ ಕರ್ಕೊಬಂದು ಬೋಲ್ಟ್ ಹಾಕೊಂಡು ಇರ್ತದೆ. ಅಷ್ಟರಲ್ಲಿ ತೋಳನಿಗೆ ಎಚ್ಚರ ಆಗುತ್ತದೆ. ಎಚ್ಚರ ಆಗಿ ನೋಡ್ತದೆ, ಓ ಏನು ಹೊಟ್ಟೆ ಎಲ್ಲ ಭಾರವಾಗಿದೆಯಲ್ಲ, ಮೊದಲು ಇದ್ದಷ್ಟಿಲ್ವಲ್ಲ, ಇನ್ನೂ ತೂಕ ಇದೆಯಲ್ಲ ಅಂತ ಹೇಳಿ ಭಾಳ ಬೇಜಾರಿಂದ ಮಾತನಾಡ್ಕೊಂಡು ಬರ್ತಾ ಇರ್ತದೆ. ಏನೋ ಹೊಟ್ಟೆ ಒಳಗೆ ಕಲ್ಲಿದ್ದಾಗಿದೆಯಲ್ಲ, ಮೇಕೆಗಳು ಈ ಥರ ಇರಲ್ವಲ್ಲ, ಯಾಕೆ ಏನಾಯಿತು ಅಂತ ಹೇಳಿ ಆಶ್ಚರ್ಯವಾಗಿ ಒಂಥರ ಹೆದರಿಕೆಂದು ಒಂಥರ ಆಶ್ಚರ್ಯವಾಗುವ ಅಂದ್ಕೊಂಡು ಅಂದ್ಕೊಂಡು ನದಿನಲ್ಲಿ ನೀರು ಕುಡಿಯೋಣ ಅಂಥೇಳಿ ನದಿ ಬಾಗಿಲಿಗೆ ಹೋಗ್ತದೆ. ಆಗ ಕಾಲು ಜಾರಿ ನೀರು ಕುಡಿಯೋ ಟೈಮ್ನಲ್ಲಿ ಕಾಲು ಜಾರಿ ನದಿ ಒಳಗಡೆ ಬಿದ್ದೋಗ್ಬಿಡ್ತದೆ. ಹೊಟ್ಟೆ ಒಳಗಡೆ ಕಲ್ಲಿರ್ತಲ್ಲ, ತೂಕಕ್ಕೆ ಬಿದ್ದ ತಕ್ಷಣ ಕೆಳಕ್ಕೆ ಎಳ್ಕೊಂಡು ಹೊಟ್ಟೋಗ್ಬಿಡ್ತದೆ ಕಲ್ಲಿನ ತೂಕಕ್ಕೆ. ಆಗ ತೋಳನ ಕತೆ ಮುಗಿದೋಯ್ತು, ಸತ್ತೋಗ್ಬಿಡ್ತದೆ. ಅಲ್ಲಿಗೆ ಈ ಮೇಕೆ ಮೇಕೆ ಮರಿಗಳೆಲ್ಲ ನೆಮ್ಮದಿಯಾಗಿ ತೋಳ ಸತ್ತೋಯ್ತು, ನಿಶ್ಚಿಂತೆ ನಾವು ಇರ್ಬೋದು ಅಂಥೇಳಿ ಭಾಳ ಹ್ಯಾಪಿಯಾಗಿ ತಾನು ತಂದಿರೋ ತಿಂಡಿ ತಿನಿಸುಗಳೆಲ್ಲನೂ ಮರಿಗಳು ತಿನ್ನಿಸ್ಕೊಂಡು ಸುಖವಾಗಿರ್ತವೆ. ನಾವೆಲ್ಲ ಇಲ್ಲಿದ್ದೀವಿ. ನೀವು ನನ್ನ ಕತೆಗೆ ಒಂದು ಲೈಕ್ ಕೊಡಿ ಅಂದರೆ ಕೊಡ್ತಾ ಇಲ್ಲ. ನಾನು ಕಥೆ ಹೇಳಿ ಹೇಳಿ ಸಾಕಾಯಿತು. ಇದುವರೆಗೆ ಸಾರ್ವಜನಿಕರು ಒಂದು ಸಬ್ಬು ಆಗಿಲ್ಲ. ದಯವಿಟ್ಟು ಒಂದು ಸಬ್ಬಾಗ್ಯಣ, ನನ್ನ ಕತೆ ಹೆಂಗಿದೆ ಅಂತೇಳಿ ಒಂದು ಕಾಮೆಂಟ್ ಹಾಕೋಣ ಅಂತ ಹೇಳ್ತಾ ಈ ಕತೆನ ಇಷ್ಟಕ್ಕೆ ಮುಗಿಸ್ತೀನಿ. ನಮಸ್ಕಾರ. ಮತ್ತೆ ಬರ್ತೀನಿ, ಇವತ್ತು ಮಧ್ಯಾಹ್ನ ಮೇಲೆ ಬರ್ತೀನಿ. Okay, bye.